ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಕಾಯಿ ಸಾಸಿವೆ ಅನ್ನ ಎಲ್ಲರೂ ಮಾಡ್ತೀರಾ, ಕಾಯಿ ಸಾಸಿವೆ ಅವಲಕ್ಕಿ ಮಾಡೋಣ ಇವತ್ತು. ಇದು ಅವಲಕ್ಕಿ ತೊಳೆದು ನೆನೆಸಿಟ್ಕೊಂಡಿರೋದು, ನಾಲ್ಕೈದು ಸಲ ತೊಳೆದು ಅದನ್ನು ನೆನೆಸಿಟ್ಟಿರೋದು. ನೋಡಿ, ನೆಂದಿದೆ ಚೆನ್ನಾಗಿ, ಉದುರುದ್ರಾಗಿದೆ ನೋಡಿ, ಇಷ್ಟು ಉದುರುದ್ರಾಗಿರಬೇಕು. ಎಲ್ಲರೂ ಅನ್ನದಲ್ಲಿ ಮಾಡ್ತಾರೆ, ಅನ್ನ ಮಾಡೋಕ್ಕೆ ಲೇಟ್ ಆದರೆ ನೋಡಿ ಈಗ ಅವಲಕ್ಕಿಯಲ್ಲಿ ಹೀಗೆ ಮಾಡ್ಬೋದು. ಗಟ್ಟಿ ಅವಲಕ್ಕಿ ತೊಗೊಂಡು ನೆನೆಸಿರೋದು, ಇಷ್ಟು ಉದುರುದ್ರಾಗಿರ್ಬೇಕಾದ್ರೆ. ಎಲ್ಲರೂ ಅನ್ನ ಮಾಡ್ತಾರಲ್ಲ, ಅನ್ನ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ದಿಢೀರಂತ ಮಾಡಬೇಕು ಅಂದರೆ ಇದನ್ನು ಮಾಡ್ಬೋದು ಅವಲಕ್ಕಿಯಲ್ಲಿ. ಅದಕ್ಕೆ ಬೇಕಾಗಿರೋದು ಕಾಯಿ ಸಾಸಿವೆ ಅಂದರೆ ಕಾಯಿ ಮತ್ತು ಸಾಸಿವೆ ಮೇಯ್ನ್ ಇಂಗ್ರೀಡಿಯೆಂಟು. ನೋಡಿ, ಇಬ್ಬರಿಗಾಗೋಷ್ಟು ಮಾತ್ರ ಮಾಡ್ತಾರೆ. ಇಷ್ಟು ಅವಲಕ್ಕಿಗೆ ಇಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಇಷ್ಟೇ. ತುಂಬ ಹಾಕಿದರೆ ಕಹಿ ಬರುತ್ತೆ. ಮತ್ತು ಕಾಯಿ, ತೆಂಗಿನಕಾಯಿ ಒಂದು ಕಪ್ಪು, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದ್ದು ನೆನೆಸಿಟ್ಟಿರೋದು. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಒಂದು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ರುಚಿಗೆ ತಕ್ಕಷ್ಟು ಬೆಲ್ಲ. ನಿಮಗೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬೋದು. ಇಷ್ಟು ಇಬ್ಬರಿಗಾಗೋಷ್ಟಕ್ಕೆ ಇಷ್ಟು ಸಾಕು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಖಾರದ ಕಾಯಿ ಎರಡು, ಸ್ವಲ್ಪ ಅರಿಶಿನ ಇಷ್ಟು ಬೇಕು. ಮತ್ತು ಇಂಗು. ಒಗ್ಗರಣೆಗೆ ಎಣ್ಣೆ, ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು. ಈಗ ಫಸ್ಟ್ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ ತೊಗೊಂಡು ಸಾಸಿವೆ, ಮೇಯ್ನ್ ಸಾಸಿವೆ ನೋಡಿ, ಇಷ್ಟೇ ಹಾಕಿರೋದು ಸಾಸಿವೆ. ಇದು ಇಬ್ಬರಿಗೆ ಅಳತೆಗೆ. ಮತ್ತು ತೆಂಗಿನಕಾಯಿ, ಇದು ತೆಂಗಿನಕಾಯಿ ಎಷ್ಟು ಹಾಕಿದರೂ ಚೆನ್ನಾಗಿರುತ್ತೆ. ಮೇಯ್ನ್ ತೆಂಗಿನಕಾಯಿ, ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ, ಬೆಲ್ಲ, ಹುಣಸೆಹಣ್ಣು. ನೀರು ಹಾಕದೇ ರುಬ್ಬಬೇಕು, ಸ್ವಲ್ಪ ಕೂಡ ನೀರು ಹಾಕಬಾರ್ದು, ಇದು ನೀರೇ ಸಾಕು. ಆಗಲೇ ಇಲ್ಲ ಅಂದರೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೇಕು, ಬೇಕು ಅಂದರೆ ಮಾತ್ರ. ಈಗ ರುಬ್ಕೊಂಡು ಬರೋಣ. ನೋಡಿ, ಹೀಗೆ ರುಬ್ಕೊಂಡು ಬಂದಿದ್ದೀನಿ, ಇಷ್ಟಾದರೆ ಸಾಕು. ಈಗ ಒಗ್ಗರಣೆ ಹಾಕೋಣ. ಎಣ್ಣೆ ಕಾದಿದೆ. ಫಸ್ಟ್ ಕಡಲೆಕಾಯಿ ಬೀಜ ಹುರಿದು ತಗೊಳ್ಳೋಣ. ಯಾಕೆಂದರೆ ಇದು ಆಮೇಲೆ ಹಾಕಿದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ ಕಡಲೆಕಾಯಿ ಬೀಜ. ಅದಕ್ಕೆ ಫಸ್ಟ್ ಹುರಿದು ತೆಗೆದು ಲಾಸ್ಟಲ್ಲಿ ಹಾಕಬೇಕು, ಆಗ ಗರ್ಗರಿ ಆಗೇ ಇರುತ್ತೆ. ಅದು ಅವಲಕ್ಕಿ ಜೊತೆ ಎಲ್ಲ ಬೇಯುವಾಗ ಮೆತ್ತಗಾಗ್ಬಿಡುತ್ತೆ. ಯಾವಾಗಲೂ ಒಗ್ಗರಣೆ ಹಾಕುವಾಗ ಕಡಲೆಕಾಯಿ ಬೀಜವನ್ನು ಕರೆದು ತೊಗೊಂಡ್ಬಿಡ್ಬೇಕು ಹುರಿದು. ಅವಲಕ್ಕಿಲಾದರೆ ಬೇಗ ಮಾಡ್ಕೊಳ್ಬೋದು. ಅನ್ನ ಆದರೆ ಅನ್ನ ಮಾಡಿ ಕಲಿಸ್ಬೇಕಲ್ಲ, ಅನ್ನ ಎಲ್ಲ ಆರಿ. ಹೀಗೆ ಮಾಡಿದ್ರೆ ಬೇಗ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅವಲಕ್ಕಿಯಲ್ಲಿ. ನೋಡಿ, ಕಡಲೆಕಾಯಿ ಬೀಜ ಆಗಿದೆ, ಪಟ ಪಟ ಅಂತ ಇದೆ. ತೊಗೊಂಬಿಡೋಣ. ಇದೇ ಎಣ್ಣೆಗೆ ಒಗ್ಗರಣೆ ಹಾಕೋಣ.
ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಒಣಮೆಣಸಿನ್ಕಾಯಿ. ಸ್ವಲ್ಪ ಕರಿಬೇವು. ನೋಡಿ, ಕೆಂಪಾಗ್ತಾ ಬಂತು, ಇಷ್ಟಾದರೆ ಸಾಕು. ಈಗ ಸ್ವಲ್ಪ ಅರಿಶಿನ, ಮತ್ತು ನಾವು ಆಗ ರುಬ್ಬಿರೋಂಥ ಮಿಶ್ರಣ ಹಾಕ್ಬಿಡ್ಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಹುರಿಬೇಕು. ಯಾಕಂದರೆ ಒಣಮೆಣ್ಸಿನ್ಕಾಯಿ ಹಾಕೆಲ್ಲ ಹುರಿಲಿಲ್ಲ, ಸಾಸಿವೆನೂ ಹುರಿಲಿಲ್ಲ. ಸೊ ಸ್ವಲ್ಪ ಹಾಗೆ ಫ್ರೈ ಮಾಡಬೇಕು. ಬೇಕಿದ್ದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು, ನೋಡಿ ಹಾಕ್ಕೊಳ್ಬೇಕು. ನೋಡಿ, ಎರಡು ಮೂರು ನಿಮಿಷ ಹುರಿದಿದ್ದೀನಿ ಈಗ ಇದನ್ನು. ಈಗ ಅವಲಕ್ಕಿ ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ನಾನೀಗ ಉಪ್ಪು ಹಾಕಿರಲಿಲ್ಲ ಎಷ್ಟೊತ್ತು ತನಕ, ಈಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲಕೆಲ್ಲ ಆದಮೇಲೆ ಲಾಸ್ಟಲ್ಲಿ ಕಡಲೆಕಾಯಿ ಬೀಜ ಹಾಕೋಣ. ನೋಡಿ, ಬೇಗ ಆಗುತ್ತೆ ಇದು ಮಾಡೋಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ, ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹೀಗೆ ಕಲಕಬೇಕು, ಅದೆಲ್ಲ ಅಂಟ್ಕೊಳ್ಬೇಕು ಎಲ್ಲ ಅವಲಕ್ಕಿಗೂ. ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಇರೋದ್ರ ಕಾರಣ ಚೆನ್ನಾಗಿರುತ್ತೆ. ಸೇಮ್ ಮೆಥಡು ಅನ್ನ ಅನ್ನ ಹಾಕಿದರೆ ಕಾಯಿ ಸಾಸಿವೆ ಅನ್ನ ಸೇಮ್ ಮೆಥಡು, ಅವಲಕ್ಕಿಗೆ ಬದಲು ಅನ್ನ ಹಾಕೋದು.
ರಾತ್ರಿ ಅನ್ನ ಉಳಿದಿದ್ರೆ ಬೇಕಾದ್ರೆ ಹಾಗೆ ಮಾಡ್ಬೋದು. ಎಲ್ಲಾರ ಟ್ರಿಪ್ಪೆಲ್ಲ ಹೋಗುವಾಗ ಆ ಥರ ಅನ್ನ ಮಾಡಿ ಕಲಸಿ ಎತ್ಕೊಂಡು ಹೋಗ್ಬೋದು, ಅನ್ನ ಅಥವಾ ಅವಲಕ್ಕಿನೇ ಮಾಡಿ. ಒಂದೆರಡು ನಿಮಿಷ ಹುರಿಯೋಣ. ಈಗ ಒಂದು ಎರಡು ಮೂರು ನಿಮಿಷ ಹುರಿದಿದ್ದೀನಿ ನೋಡಿ. ಕಡಲೆಕಾಯಿ ಬೀಜ ಹಾಕೋಣ. ಈಗ ಹಾಕಿ ಈ ಸಿ ಈ ಟೈಮಲ್ಲಿ ಹಾಕಿದರೆ ಗರ್ಗರಿಯಾಗಿ ಹಾಗೇ ಇರುತ್ತೆ. ಕಾಯಿ ಸಾಸಿವೆ ಅವಲಕ್ಕಿ ರೆಡಿ. ಅನ್ನ ಹಾಕಿದರೆ ಅನ್ನ, ಕಾಯಿ ಅವಲಕ್ಕಿ ಹಾಕಿದ್ದಕ್ಕೆ ಕಾಯಿ ಸಾಸಿವೆ ಅವಲಕ್ಕಿ ರೆಡಿ. ನೋಡಿ, ಬೌಲಿಗೆ ತೊಗೊಳ್ಳೋಣ. ನೋಡಿ, ಕಾಯಿ ಸಾಸಿವೆ ಅವಲಕ್ಕಿ ರೆಡಿ. ಟೇಸ್ಟಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ, ಡಿಫ್ರೆಂಟಾಗಿದೆ. ಎಲ್ಲರೂ ಅನ್ನದಲ್ಲಿ ಮಾಡಿದ್ದಾರೆ, ಇದು ಅವಲಕ್ಕಿಯಲ್ಲಿ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.